ಹೋಬಳಿ ವೈಸ್ ಇರ್ಬೋದು, ನಗರದಲ್ಲೂ ಅಷ್ಟೇ. ಯಾರು ಮೈನ್ ಮುಖಂಡರುಗಳಿದ್ದೀರಿ, ಏ ಬಿಡು ನನಗೆ ಗೊತ್ತಿಲ್ಲ, ಏನೋ ಮಾಡ್ಕೊಂಡು ಹೋಗ್ಲಿ, ಏನೋ ಆಗ್ಬಿಡ್ತದೆ, ಆ ಮಾತನ್ನ ಉದಾಸೀನ ಬಿಡಬೇಕು. ನಾವೇ ಫಸ್ಟ್ ರೆಡಿ ಮಾಡಬೇಕು. ಫಸ್ಟ್ ನಮ್ಮೂರಲ್ಲಿ ರೆಡಿ ಮಾಡ್ಕೋಬೇಕು ನಾವು. ನಮ್ಮೂರಲ್ಲೇ ನಮ್ಮ ಶಕ್ತಿ ಇಲ್ಲ, ಇನ್ನು ಹೋಗಿ ನಾವು ಮಾಡೋದೇನಿರ್ತದೆ? ನಿಮ್ಮೂರಲ್ಲಿ ಎಲ್ಲಿ ಬೇರೆ ಯಾರನ್ನೂ ಅಡ್ಡಾಡಕ್ ಬಿಡ್ಬೇಡ್ರಿ ನೋಡೋಣ. ನಿಮ್ ತಾಕತ್ತಿದ್ರೆ ಬಿಡ್ಬೇಡ್ರಿ. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಕೆಲಸ ಮಾಡಿಲ್ವಾ, ಕಟ್ಟಿಲ್ವಾ, ಬೇರೆ ಯಾಕೆ ಬಿಡ್ತೀರಾ? ಅವ್ರನ್ನೂ ಅಷ್ಟೇ, ಏನೋ ಅವ್ರಿಗೆ ಬೇಕು, ಇಲ್ಲ ನಿಮ್ಗೆ ಏನೋ ಒಂದು ಅಧಿಕಾರ ಬರಬೇಕು, ಬಿಟ್ಕೊಡ್ರಿ ಅಂತವ್ರನ್ನ ಜೊತೆಲಿ ಇಟ್ಕೊಳ್ರಿ. ಯಾಕೆ ಹಿಂಗ್ ಮಾಡ್ಕೋತೀರಾ? ಈ ಒಂದು ಮಾತನ್ನ ಈಗ ಎಲ್ಲರೂ ಹೇಳ್ತಿದ್ರು, ಪಕ್ಷ ಕಟ್ಟಬೇಕು, ಪಕ್ಷ ಕಟ್ಟಬೇಕು ಅಂತ. ಪಕ್ಷ ಕಟ್ಟಬೇಕು ಅಂದ್ರೆ ರಾಜೀವ್ ಗೌಡ್ರು ಒಬ್ಬರೇ ಕಟ್ಟಕ್ಕಾಗಲ್ಲ. ರಾಜೀವ್ ಗೌಡ್ರ ಜೊತೆಲಿ ಈ ಎಲ್ಲ ಕಾಂಗ್ರೆಸ್ ಕೈಗಳು, ಕಷ್ಟಪಟ್ಟಿರೋ ಕೈಗಳು ಎಲ್ಲರೂ ಕೂಡ ಜೋಡಿಸ್ಬೇಕು. ಕಾಂಗ್ರೆಸ್ ಪಕ್ಷನ ನೀವು ಕಟ್ಕೊಂಡ್ ಬಂದಿರ್ತೀರಿ, ಊರ್ ಮಟ್ಟದಲ್ಲೋ, ಬೂತ್ ಮಟ್ಟದಲ್ಲೋ, ವಾರ್ಡ್ ಮಟ್ಟದಲ್ಲೋ, ಅಂತವ್ನು ಯಾವನೋ ಒಬ್ರು ಹೊಡೆಯಕ್ ಬಂದು ಇಲ್ಲಿ ತಂದಿಕ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಫಸ್ಟ್ ಅವ್ನು ಕಡಿವಾಣ ಹಾಕ್ಬೇಕು ನೀವು. ಆ ಕಡಿವಾಣ ಹಾಕೋ ಸಂದರ್ಭದಲ್ಲಿ ಏನೇ ಬೇಕಾ ನಿಮ್ ಜೊತೆ ಶಕ್ತಿಯಾಗಿ ನಾನು ನಿಂತ್ಕೊಂತೀನಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.